ಕೆಂಪಣ್ಣ ಇದ್ದಾರಾ? ನಮಸ್ಕಾರ ಅಣ್ಣ. ನಿಮ್ ನೋಡಕ್ಕೆ ಎಲ್ಲೆಲ್ಲ ಊರ್ ಸುತ್ಕೊಂಡ್ ಬಂದು ಅಣ್ಣ, ಗೊತ್ತೇ ಆಗ್ಲಿಲ್ಲ ನಿಮ್ ರೂಟು ನಮ್ಗೆ.
ಹೌದಾ?
ಹ್ಞೂ, ಅಲ್ಲಿ ಯಾರ್ಯಾರನ್ನ ಕೇಳ್ಕೊಂಡ್ ಬಂದ್ವಿ, ಮೇಲ್ಕೋಟೆಯಿಂದ ಬಂದ್ವಿ.
ಹಾಂ. ಯಾವ ಊರಣ್ಣ?
ನಮ್ ಮೇಲ್ಕೋಟೆ ಅಣ್ಣ.
ಮೇಲ್ಕೋಟೆಯ?
ಹ್ಞೂ,
ಮೇಲ್ಕೋಟೆಯಿಂದ ಸ್ಟ್ರೈಟ್ ಜಕ್ನಳ್ಳಿ, ಜಕ್ನಳ್ಳಿಯಿಂದ
ನಮ್ಗೆ ಗೊತ್ತಿಲ್ಲ ಅಣ್ಣ, ಹಿರೇಗೌಡನ ಕಪ್ಲಿ ಹೆಸ್ರೇ ಗೊತ್ತಿಲ್ಲ.
ಸುಂಕ ತೊಣ್ಣೂರ್ಗಂಟ್ ಬಂದ
ಸುಂಕತಣ್ಣವ್ರು ಅಷ್ಟೇ ಗೊತ್ತಿದ್ ನಮ್ಗೆ.
ಸುಂಕಾತಣ್ಣವ್ರಿಗೆ ಹೋಗಂಗೆ ಇಲ್ಲ,
ಅಲ್ಲಿ ರೋಡ್ ಕೇಳ್ದ, ಅಲ್ಲಿ ಎಲ್ಲೆಲ್ಲ ಕಳಿಸ್ಬಿಟ್ರು.
ಸುಂಕಾತಣ್ಣವ್ರಿಗೆ ಹೋಗಂಗೆ ಇಲ್ಲ.
ನಮಗ್ ಸುಂಕತಣ್ಣವ್ರು ಒಂದೇ ಗೊತ್ತಿದ್ದು ರೂಟು.
ಜಕ್ನಳ್ಳಿ ಸಂಬಂಧಳಿ ಮಾವನ್ ಮರ, ಸಂಬಂಧಳಿ
ಹಾಂ,
ನಾನು ಅದೇ ರೋಡ್ ಹೇಳಿದ್ದು.
ಮಾವನ್ ಮರ.
ಇವನು ಹೇಳ್ದ, ನೀ ನೀವು ವಿಡಿಯೋದಲ್ಲಿ ಸುಂಕತಣ್ಣವ್ರು ಸುಂಕತಣ್ಣವ್ರು ಅಂತ ಹೇಳ್- ಅದಕ್ಕೆ ಸುಂಕ.
ಹಾ ಹಾ, ಇಲ್ಲಿ ನಮ್ಮೂರ್ ಬಂದು ಇದು ಗೊತ್ತಾಗಲ್ಲ ಜನಕ್ಕೆ ಅಂತ ಅಂದ್ಬಿಟ್ಟು ಹಂಗೆ ಸುಂಕಾತಣ್ಣವ್ರು ಅಂದ್ಬಿಟ್ಟು.
ಹಾಂ ಹಾಂ, ಅದಕ್ಕೆ ಅಂಗಣಾಸ್ ಬಂದ್ವಿ. ಆಮೇಲೆ ಅಲ್ಲಿ ನಿಮ್ಮ ಅಕ್ಕವ್ರು ಸಿಕ್ಕಿದ್ರು ರೋಡಲ್ಲಿ.
ಹಾಂ,
ನಾವ್ ಆ ಮನೆ ಅನ್ಕೊಬಿಟ್ಟು ನಿಮ್ದ ನಿಲ್ಲಿಸ್ಬಿಟ್ಟು
ಆ ಮನೆ ಅದ ನಿಮ್ಮ ಅಕ್ಕರ ಹಟ್ಟಿ ತಾವು ಆಪೋಸಿಟ್ ಯಾವ್ದೋ ಹಟ್ಟಿ ಕಟ್ತಾವ್ರಲ್ಲ, ಅದನ್ನ ನಿಮ್ಮನೆ ಅನ್ಕೊಂಡು ನಾವು ಅಲ್ಲಿ ಇಳ್ದು ನೋಡ್ದೆವು.
ಯಾವ ಸರ್ಕಲ್ ಅಲ್ಲ? ಹಾಂ ಹಾಂ
ಆಮೇಲೆ ನಿಮ್ಮ ಅಕ್ಕವ್ರು ಸಿಕ್ಕಿದ್ರು, ಇದೆಲ್ಲ ಕಣಪ್ಪ ಇನ್ನೂ ಮುಂದಕ್ಕೆ ಹೋಗಿ ಅಂತಂದರು.
ಹಾಂ, ಸರ್ಕಲಲ್ಲೇ ನಮ್ಮ ಅಕ್ಕರ ಮನೆ.
ಅದಕ್ಕೆ ನಿಮ್ಮ ಹಾಂ ಅದಕ್ಕೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದವಣ.
ಏನ್ ನೀವು ಬ್ಲಾಗರ?
ಹ್ಞೂ ಅಣ್ಣ, ಮಾಡ್ತಾಯಿದ್ದೀವಿ. ನಾನು ಬಂದು ಬೆಂಗಳೂರಲ್ಲಿ ಇರೋದು, ಇವನು ಊರಲ್ಲಿ ಇರ್ತಾನೆ ನಮ್ಮ ಹುಡುಗನು.
ಯಾವ? ಹಾಂ ಹಾಂ,
ಮೇಲ್ಕೋಟೆ.
ಮೇಲ್ಕೋಟೆ ಪಕ್ಕ ತಾಳಕೆರೆ.
ಮೇಲ್ಕೋಟೆ ಬರ್ತಾ ಇರ್ತೀವಿ ನಾವೆಲ್ಲ. ಇದು ನಾಡ್ ಕಚೇರಿಗೆ ಅಲ್ಲಿಗೆ ಬರಬೇಕು.
ಹಾ
ಹಾಂ ಹಾಂ,
ನಾಡ್ ಕಚೇರಿ ನಮ್ದು ಅಲ್ಲೇ ಅಲ್ವಾ? ನಮ್ದು ಅದು ಅಲ್ಲದೆ ಪೊಲೀಸು ನಮ್ಮದು ಲಿಮಿಟ್ಸ್ ಅಲ್ಲೇ.
ಹೌದಾ?
ಹಾ, ಪೊಲೀಸ್ ಅಲ್ಲೇ ಮೇಲ್ಕೋಟೆ.
ಹಾಂ ಅಣ್ಣ.
ನಮ್ದು ಲಾಸ್ಟ್ ಊರು ಮೇಲ್ಕೋಟೆಗೆ.
ಹಾಂ, ಇವರು ಐಕ್ಳು ಕೆಂಚ, ಇವನ್ ಕೆಂಚ, ಇವನ್ ಕರಿಯ.
ಹಾಂ, ಹ್ಞೂ ಏನು ಕೆಂಚ ಸರಿ.
ಆಯ್ತಣ್ಣ ತಿಂಡಿ?
ಹಾಂ ಆಯಿತು. ಹೂ ಕುಯ್ಕೊ ಬಂದೆ, ಹೂ ಕಟ್ತದೆ, ಹಬ್ಬವಲ್ಲ ಇವತ್ತು.
ಹಾಂ, ಇವು ನಿಮ್ಮೂರಲ್ಲಿ ಇವತ್ತು ಹಬ್ಬ?
ಸಿಂಪಲಾಗಿ ನಾವು ನಾವು ಉಪವಾಸ ಹಬ್ಬ ಮಾಡೋದು. ಇದು ಎಡೆ ಎಳ್ತಾಗ ಮಾಡ್ಬೇಕು ಸಂಜೆಲಿ.
ಹಾಂ ಹಾಂ, ನಮ್ಮೂರಲ್ಲಿ ಇವತ್ತು ಹಬ್ಬ.
ಹ್ಞೂ ಹಾಂ
ನಾವು ಚಿಕನ್ ತಗೊಂಡು ಬರತ್ತೀವಿ ಅಂದ್ಬಿಟ್ಟು ಬಂದ್ಬಿಟ್ಟು ಅಲ್ಲಿ ಚಿಕನ್ ಹೊಡೆಯಕ್ಕೆ ಕೊಟ್ಬಿಟ್ಟು ಸೀದಾ ಇಲ್ಲಿಗೆ ಬಂದ್ಬಿಟ್ಟಿವಿ.
ಹಾಂ, ಎಲ್ಲಿ ಬೆಳ್ಳಳೆ?
ಇಲ್ಲ, ಅಲ್ಲಿ ಗೌರಿಕಟ್ಟೆ ಸರ್ಕಲ್ ಅಲ್ಲಿ ಕೊಟ್ಬಿಟ್ಟು ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗೋಣ ನಿಮ್ಮನ್ನ ಮಾತಾಡ್ಸ್ಕೊಂಡು ಅಂತ.
ಹಾಂ, ಜಕ್ಕಳ್ಳಿ. ಹಾಂ, thank you.
ಇನ್ನೇನಣ್ಣ, ಇರಲಿ ಬಿಡಿ, ಪರವಾಗಿಲ್ಲ.
ಬನ್ನಿ ಒಳಕ್ಕೆ ಬನ್ನಿ.
ಮುಗೀತಣ್ಣ ಮನೆ ಕೆಲಸ? ಯಾವುದೋ ವೈರಿಂಗ್ ಏನೋ ವೀಡಿಯೋ ಹಾಕಿದ್ರಿ, ವೈರಿಂಗ್ ಮಾಡ್ತಾ ಇರೋದು ಪೈಪ್.
ಹಾಂ, ಪ್ಲಂಬಿಂಗು ವೈರಿಂಗ್ ಎಲ್ಲ ಆಗದೆ ಈಗ ಸ್ವಲ್ಪ ಅಲ್ಪ ಸ್ವಲ್ಪ ಕಟ್ಟಡ ಆಯಿತು.
ಅಕ್ಕ ಆರಾಮ? ಊಟ ಆಯ್ತಕ್ಕ?
ಊಟ ಮಾಡ್ದಾಗ.
ಕಟ್ಟಡದ ಕೆಲಸ ಎಲ್ಲ ಮುಗೀತು.
ಹಾಂ ಅಣ್ಣ.
ಇನ್ನು ಬೆಡ್ ಸಂಪ್ ಮೇಕೆ ಬೆಡ್ ಬೆಡ್ ತಟ್ಟಬೇಕು, ಮೇಲ್ಗಡೆ ನೀರಿನ ಟ್ಯಾಂಕಿ, ಅದಾದರೆ ಆಯಿತು.
ಹಾಂ ಹಾಂ ಹಾಂ, ಹೂವು ಕಟ್ಟು ಅಣ್ಣ. ಏನು ಇಷ್ಟ ಹೊಸ ಹೂವು ಆಡುವ
ಇಲ್ಲ, ನಮ್ಮವೆಲ್ಲ ಬೇರೆ ತೋಟದಲ್ಲಿ ಕುಯ್ಕೊ ಬಂದೆ.
ಹಬ್ಬಕ್ಕೆ?
ನಾನು ಚೆಂಡು ಹಾಕಿನಿ, ಈಗ ಆಡುವ ಅದು.
ಹಾಂ, ಯಾವಣ್ಣ ಹಂಗಾರೆ ಮನೆ ಶಿಫ್ಟು ಹೊಸ ಮನೆಗೆ?
ಹ್ಞೂ, ನೋಡಮ್ಮ ಯಾವಾಗ ಅಂತ ಯಾರಿಗೆ ಗೊತ್ತು. ಅದಕ್ಕೆ ಹೆಂಗೆ ಹೆಂಗೆ ಕೆಲಸ ನಡೀತಾ ಇರ್ತವೆ. ಈಗ ಪ್ಲಾಸ್ಟಿಂಗ್ ಕೊಡ್ಬೇಕು ಯಾರಿಗಾರ.
ಇಲ್ಲ ಇಲ್ಲ ಇಲ್ಲೇ ಎಲ್ಲ ಕುತ್ಕೊಂಡು ಚಿಕನ್ ಏನೋ ಮಾಡ್ತೀರಲ್ಲ ನೀವು ನಿಮ್ಮ ಫ್ರೆಂಡು.
ಇಲ್ಲೇ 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 ಚಿಕನ್ ಮಾಡೋ ಜಾಗ.
ಹಾಂ
ಹ್ಞೂ, ನಾನ್ ವೆಜ್ ನಾನ್ ವೆಜ್ ಹೊರಗಡೆ ಮಾಡೋದು, ವೆಜ್ ಒಳಗೆ.
ಗೈಸ್, ಇದೆ ನೋಡಿ ಕೆ ಸಕ್ಕರೆ ನಾಡು ಕೆಂಪಣ್ಣ ಅವ್ರ ಮನೆ. ಹಾಂ
ಹ್ಞೂ, ಕೆಲವು ಊರುಗಳಲ್ಲಿ ಎರಡು ಒಳಗೆ ಮಾಡ್ತಾರೆ, ನಮ್ಮೂರಲ್ಲಿ ಹಂಗೆ.
ಹಾಂ, ನಾವೆಲ್ಲ ಒಟ್ಟಿಗೆ ಮಾಡೋದೇ ಎಲ್ಲ.
ನಮ್ಮೂರಲ್ಲಿ ನಮ್ಮೂರಲ್ಲಿ ಎಲ್ಲರೂ ನಾನ್ ವೆಜ್ ಹೊರಗಡೆನೇ, ವೆಜ್ ಮಾತ್ರ ಕೋಣೆ ಒಳಗೆ.
ಹಾಂ ಹಾಂ ಅಣ್ಣ, ಖುಷಿ ಆಯ್ತಣ್ಣ ನಿಮ್ಮನ್ನು ನೋಡಿತ್ತು.
ಬನ್ನಿ ಕೂತ್ಕೊಳ್ಳಿ. Thank you thank you thank you thank you.
ನಿಮಗೋಸ್ಕರನೇ ಬಂದಿದ್ದು ಅಲ್ಲಿಂದ, ಮಾತಾಡ್ಕೊಂಡು ಹೋಗೋಣ ಒಂದು ವೀಡಿಯೋ ಮಾಡ್ಕೊಂಡು ಅಂದ್ಬಿಟ್ಟು.
ಹಾಂ, ಏನು ಯಾವ ಯಾವಾಗಿನಿಂದ ಮಾಡ್ತಾ ಇರೋದು ಬ್ಲಾಗ್?
ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತಣ್ಣ ಅಷ್ಟೇ.
ಇವತ್ತು ಸೈಕಲ್ ಹೊಡಿಬೇಕಂದ್ರೂ ತುಂಬಾ ಕಷ್ಟ ಅದ ಈಗ ಸೋಷಿಯಲ್ ಮೀಡಿಯಾದಲ್ಲಿ.
ಹೊಸಬ್ರು ನಾವು, ನೀವು ಹಳಬ್ರು, ಹಳೆ ಹುಲಿ ನೀವು.
ಆ ಆಗ ಒಳ್ಳೆ ಇತ್ತು ಆಗ ಮೊದಲು, ಈಗ ಸಿಕ್ಕಾಬಟ್ಟೆ ಕಷ್ಟ ಐತೆ ಎಲ್ಲ.
ಹಾಂ ಅಣ್ಣ.
ಈಗ ಈ ಕಾಂಪಿಟೇಷನ್, ಕಬ್ಬಣದ ಅಂಗಡಿ
ಹಾ
ಹ್ಞೂ ಹ್ಞೂ
ಚಿಕನ್ ಅಂಗಡಿ ಹೆಂಗ್ ಕಾಂಪಿಟೇಷನ್ ಅವ ಹಂಗೆ ಯೂಟ್ಯೂಬ್ ರೀಲ್ಸ್ಗಳಲ್ಲೂ ಬ್ಲಾಗರಲ್ಲೂ ಆ ಥರ ಕಷ್ಟ ಐತೆ.
ಹಾ
ಅಂದ್ರೆ ನಾನು ನಾಲ್ಕೈದು ವರ್ಷ ಹಿಂದೆ ಮಾಡಿದ್ರೆ ಹಂಗೆ ಬ್ಲಾಗ
ಹಾ
ಹಾಂ ಅಣ್ಣ.
ನಾನು ಯಾವುದೋ ಲೆವೆಲ್ಗಿರುವೆ.
ಹಾ
ಬಟ್ ನಾನು ಈಗ ಒಂದು ನಾಲ್ಕು ತಿಂಗಳೇನೋ ಆಯ್ತು,
ಹಾ
ಹಾಂ,
ಆಗಿನಿಂದಲೂ ಯೂಟ್ಯೂಬ್ ಇತ್ತು. ನಾನು ವಿಡಿಯೋ ಮಾಡಕ್ ಸ್ಟಾರ್ಟ್ ಆಗಿ ಈಗ ಒಂದು ನಾಲ್ಕು ತಿಂಗಳಿಂದ
ಹಾ ಹಾ
ಹೌದಾ?
ರೆಗ್ಯುಲರ್ ಆಗಿ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಆಗಿದ್ದು.
ಹಾಂ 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 ಅಂದರೆ ಚಾನಲ್ ಓಪನ್ ಮಾಡಿ ಬಿಟ್ಬಿಟ್ಟಿದ್ರಿ.
ಇವಾಗ ಎಷ್ಟು ಜನ ಅವ್ರಣ್ಣ?
ಈಗ ಇನ್ನೇನು ಎಪ್ಪತ್ತು ಸಾವಿರ ಆಗುತ್ತೆ ಇನ್ನೊಂದು ಎರಡು ದಿನದಲ್ಲಿ.
ಅರವತ್ತು ಸಾವಿರ, ಅರವತ್ತೆಂಟು ಸಾವಿರನ ಅರವತ್ತೊಂಬತ್ತು ಸಾವಿರನ ಆಯ್ತು ಇದು.
ಹ್ಮ್
ಎಪ್ಪತ್ತು ಸಾವಿರ ಆಗುತ್ತೆ ಇನ್ನೊಂದು ಎರಡು ಮೂರು ದಿನ ಎಪ್ಪತ್ತು ಸಾವಿರ ಆಗುತ್ತೆ ಸಾಕು.
ಹ್ಮ್ ಹ್ಮ್
ಒಂದು ಹಂಡ್ರೆಡ್ ಕೆಗೆ ಅದೇನೋ ಕಳಿಸ್ತಾರಂತೆ.
ಹಾ
ಹಾಂ, ಸಿಲ್ವರ್ ಪ್ಲೇ ಬಟನ್ ಅದು ಅಪ್ಲೈ ಮಾಡ್ಬೇಕಂತಾರಣ್ಣ.
ಹ್ಞೂ ಅದೇನೋ ಅವೆಲ್ಲ ನಮ್ಗೆ ಗೊತ್ತಾಯ್ಕಿಲ್ಲ.
ಹಾ
ಇಂಗ್ಲೀಷ್ ಬರೋರ್ಗೆ ತೋರ್ತೀನಿ ತಗೊಂಡಾಗೆ,
ಹ್ಞೂ
ಹಾ
ಅವ್ರು ಹೇಳ್ದಂಗೆ ಅದು ಮಾ ನಾ ಅವ್ರು ಮಾಡಿಕೊಟ್ರು ನನಗೆ. ಅದೆಲ್ಲ ಸ್ವಲ್ಪ ಅರ್ನ್ ಬರುವಂಗೆ
ಹಾ
ಹಾಂ ಹಾಂ
ಮಾಡಿಕೊಟ್ರು ನಮಗೆ. ಇಂಗ್ಲೀಷ್ ಪ್ರೀಕಿಲ್ವಲ್ಲ ಹಂಗಾಗಿ.
ಹಾಂ ಅಣ್ಣ. ನಾನು ನೋಡ್ತಾ ಇರ್ತೀವಿ ಅಣ್ಣ ನಿಮ್ಮ ವೀಡಿಯೋ ಡೈಲಿ. ಕೆಲಸದ ಹತ್ರ ಅದೇ ಕೆಲಸ, ಸುಮ್ಮ ಕೂತಿರ್ತೀವ.
ಬೆಂಗಳೂರು ಯಾವ area?
J P Nagar.
J P Nagar, J P Nagar, Jayanagar.
ಹಾಂ, ಕೆಲಸದಾದ್ರೆ ಸುಮ್ಮ ಕೂತಿರ್ತೀವಿ. ನಮ್ದು ಅಪಾರ್ಟ್ಮೆಂಟಲ್ಲಿ ಇರೋದು, ಅಲ್ಲಿ ಕೂತ್ಕೊಂಡ್ರೆ ಸುಮ್ಮನೆ ಹಿಂಗೆ.
ಹಾಂ, ಜೆ ಪಿ ನಗರ ಅಂದರೆ ಸಿದ್ದೇಶ್ವರ ಸಿದ್ಧಲಿಂಗೇಶ್ವರ ಥಿಯೇಟ್ರ್ ಅವಲ್ಲ ಅಲ್ಲ?
ಅಲ್ಲಿ ತನಕ ಇಲ್ಲ, ಇನ್ನು ಹಿಂದಕ್ಕೆ ನಮ್ಮ ಪುಟ್ಟೇನಹಳ್ಳಿ ನಾವು ಇರೋದು ಐದು ಪೇಸು ಅಲ್ಲಿ.
ಹಾಂ ಹಾಂ ನಾವು ಸುಮಾರು ಒಂದು ಇಪ್ಪತ್ತು ಮೂವತ್ತು ಕಡೆ ಕೆಲಸ ಮಾಡೀನಿ ಬೆಂಗಳೂರಲ್ಲಿ.
ನೋಡಿ ಅಣ್ಣ ನಿಮ್ಮ ವಿಡಿಯೋದಲ್ಲಿ ನಿಮ್ಮ ವಿಡಿಯೋದಲ್ಲೇ ಎಲ್ಲ ಏನು ನೀವು ನಿಮ್ಮ ಹತ್ರ ಬಂದು ಮಾತಾಡಂಗಿಲ್ಲ.
ಬೆಂಗಳೂರಲ್ಲಿ
ವಿಡಿಯೋ ನೋಡ್ಬಿಟ್ರೆ ಎಲ್ಲೆಲ್ಲಿದ್ರಿ ಏನೇ ಮಾಡಿ ಎಲ್ಲ ಗೊತ್ತಾಗ್ಬಿಡ್ತದೆ.
ಬನ್ನಿ, ತಗೋತೀವಿ ಬನ್ನಿ.
ಇರಲಿ ಅಣ್ಣ, ಪರವಾಗಿಲ್ಲ.
ಕೇರ್ಪಡೆಯಿಂದ ಬರ್ಬೇಕಾದ್ರೆ ಮೋಟ್ರು ಕೆಟ್ಟವ್ರು ರೆಡಿ ಮಾಡ್ಸಕ್ ಹೋಗಿರು.
ಹಾಂ,
ಆಗ ನನ್ನ ತಮ್ಮ
ಹಾಂ ಹಾಂ, ಇವನ್ ತಮ್ಮ ನೀವು ವಿಡಿಯೋ ಮಾಡಾಕಿದ್ರಲ್ಲ, ಅವನು
ಲಾಸ್ಟು ಅದೇ ಲಾಸ್ಟು. ಹಾಂ
ಅವ್ನು ನನ್ನ ತಮ್ಮ ಅವನು.
ಇವನ್ ತಮ್ಮನೇ.
ಹಾಂ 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 ಇಬ್ರು ಹುಡುಗರು ಬರ್ಬೇಕಾದ್ರೆ ತಗೊಂಡ
ಹ್ಮ್
ಹಾಂ ಹಾಂ,
ತಗೊಂಡ್ರು ಆಲೆ ಸುಮಾರು ಎರಡು ವರ್ಷ ತಿಂದೆ.
ಹ್ಮ್ ಒಬ್ಬ ನಮ್ ದೊಡ್ಡಮ್ಮನ ಮಗ. ಹ್ಮ್
ಹಾಂ ಹಾಂ ಏಯ್ ತೊಳಿ ಸರಿ ತೊಳಿ ಮಕ್ಕ ನೀರು.
ಇವನ್ ತಮ್ಮ ಅವನು. ಓ ಕರಿಯ
ಮಣ್ಣ ಕಲ್ಸ್ತಾವನೆ ಬೋಸಿಗೆ ಹಾಕೊಂಡು.
ಅಣ್ಣ, ನಾನ್ ವೆಜ್ ಹಬ್ಬಕ್ಕೆ ನೀವೇ ನಾನ್ ವೆಜ್?
ಹ್ಞೂ ಈಗ ತಗೊಬಂದೆ ಮಲೇಶ್ಪುರದಲ್ಲಿ ಹೋಗಿ
ಹಾಂ
ಹ್ಮ್
ಬರ್ತಾರೆ. ನಾ ಇಲ್ಲೆಲ್ಲೂ ಹೇಳಿರ್ನಿಲ್ಲ,
ಹ್ಮ್
ಹಾಂ.
ಅದರಿಂದ ಮಲೇಶ್ಪುರಕ್ಕಲ್ಲಿ ಯಾರನ್ನ ಬಿಡ್ಬೇಕಾಯ್ತು.
ಮರಿಗಿರಿ ಕಡ್ದಿಲ್ವಾ ಇವತ್ತು?
ಏನ
ಊರಲ್ಲಿ ಮರಿಗಿರಿ ಕಡ್ದಿಲ್ವೇ?
ಓದಿದ್ರೆ ಹೆಂಗೋ ಗೊತ್ತಿಲ್ಲ, ನಾನು ಯಾರಿಗೂ ಹೇಳಿರ್ನಿಲ್ಲ,
ಹ್ಮ್
ಹಾಂ
ನಾನು ಯಾರಿಗೂ ಹೇಳಿರ್ನಿಲ್ಲ. ಅದಕ್ಕೆ ಅಲ್ಲಿ ಮಲೇಶ್ಪುರದಿಂದ ತಗೊಬಂದೆ.
ಹ್ಞೂ
ಈ ನಮ್ಮ ಅಕ್ಕ ಮೂರು ಗಂಟೆ ಹೆಂಗೆ ಬರ್ತಾಳೆ,
ಹಾಂ
ಹ್ಮ್ ಅಲ್ಲಿದ್ರಲ್ಲ ಅವ್ರೇನಾ ಬರೋಣ?
ಅವಳು ಮಾಡ್ತಾಳೆ, ಎಡೆ ಇಕ್ಬೇಕಾ. ಹ್ಞೂ ಅವ್ರಿಯ.
ಹ್ಮ್
ಹಾಂ, ಏನ್ಯಾರು ಅತ್ತೆ.
ಹ್ಮ್
ಹ್ಞೂ ಹ್ಞೂ ಈ ರೀಲ್ಸುನು ಬರೀ ಯೂಟ್ಯೂಬ್ಸು ಎರಡು
ಎರಡು ಬೇಣ
ಈ Pradeep Kannadiga ಅಂತ ಅಣ್ಣ.
ಜಾಸ್ತಿ ಕಾನ್ಸಂಟ್ರೇಷನು ಇದ್ರ ಕಡೆ ಮಾಡಿ, ಫೇಸ್ಬುಕ್ಕು ಯೂಟ್ಯೂಬು ಅವೆರಡು ಅರ್ನಿಂಗ್ ಪ್ಲೇಸು.
ಯಾವ್ದು ಕಣ? ಹಾಂ ಹಾಂ
ಹ್ಮ್
ಇನ್ಸ್ಟಾಗ್ರಾಮು ರೆಕಗ್ನೈಸಿಂಗ್.
ಅಷ್ಟೇ.
ಹ್ಮ್
ಹ್ಞೂ
ನಿಮ್ಮದು ತ್ರೀ ಹಂಡ್ರೆಡ್ ಕೆ ನೋಡಿದೆ ಅದನ್ನ ಯೂಟ್ಯೂಬ್, ಸಾರಿ ಇನ್ಸ್ಟಾಗ್ರಾಮು.
ಹಾಂ ಇನ್ಸ್ಟಾಗ್ರಾಮು ಮೂರು ಲಕ್ಷದ ಹನ್ನೊಂದು ಸಾವಿರ ಏನೋ.
ಹಾಂ
ಏನೋ ನಮ್ಮ ಪ್ರಯತ್ನ ಹಾಕೋದಾಗ್ತಾ ಇರ್ತದೆ. ಅಂದ್ರೆ ನಮ್ಗೆಲ್ಲ ಡಾನ್ಸು ಗೀನ್ಸು ಬರೀಕಿಲ್ಲ,
ಮಾಡಿ ಅಣ್ಣ ಏನೋ.
ಹ್ಮ್ ಹ್ಮ್
ಮಾತಾಡೋದೆಷ್ಟು ಅಷ್ಟೇ.
ನಾವು ಡ್ಯಾನ್ಸ್ ಎಲ್ಲ ನಾವು ಯಾವ ಡ್ಯಾನ್ಸ್ ಮಾಡವಣ ಹಳ್ಳಿಲಿ,
ಅವತ್ತಿನಿಂದಲೂ ಅಷ್ಟೇ, ಇವತ್ತು ಅಷ್ಟೇ. ಹಾ,
ಇವಾಗ ಮಾತಾಡಕ್ಕೆ ಎದ್ರಕೊಳ್ಳೋ ಮುಂಚೆ.
ನಮ್ಗೆ ಯಾವ ಡ್ಯಾನ್ಸ್ ಕಲ್.
ಏ
ಆಮ್ಯಾಕೆ ಕಾಮೆಂಟ್ಸು ರಿಪ್ಲೈ ಮಾಡ್ತೀನಲ್ಲ ಕಮೆಂಟ್ಸ್ಗೆ, ನಾನು ಟಿಕ್ ಟಾಕಲ್ಲೇ ಮಾಡ್ತಿದ್ದೆ ಅದ ಆ ಥರ.
ಹಾ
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 ಟಿಕ್ ಟಾಕಲ್ಲೇ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಿದ್ದೆ.
ಹಾ
ಹಾ ಹಾ ಟಿಕ್ ಟಾಕ್ ಇತ್ತಲ್ಲ ಅವಾಗ.
ಹಾ, ಆಗ್ಲೇ.
ಹಾ
ಹ್ಞೂ, ಊಟ
ಹೋಗ್ಬೇಕಣ್ಣ, ಚಿಕನ್ ಹೇಳ್ಬಿಟ್ಟು ಬಂದು ನಾಷ್ಟ ಮಾಡ್ಕೊಂಡ್ ಬಂದ್ವಿ.
ನಾಷ್ಟ ಮಾಡ್ಕೊಂಡ್ ಬಂದು. ನಮ್ಮೂರಲ್ಲಿ ಹಬ್ಬ ಇವತ್ತು.
ಜೋರಾ?
ನಮ್ಮೂರಲ್ಲಿ ನಮ್ಗೆ ಗ್ರ್ಯಾಂಡ್ ಅಣ್ಣ ಇದೆಲ್ಲ ನಮ್ಮ ಸೈಡ್.
ಹ್ಮ್, ನಮ್ಮೂರಲ್ಲಿ ಜೋರು.
ಮಾರ್ಲಮಿ ಜೋರು.
ಹ್ಮ್, ಫುಲ್ ಜೋರಣ.
ಹ್ಞೂ,
ಅದೇ ಮೇನ್ ಹಬ್ಬ ಇದೆ ನಮ್ಗೆ.
ಪಕ್ಷ
ಉಪವಾಸ ಕಮ್ಮಿ ಮಾಡೋದು. ಮಾರ್ಲಮಿ ಅಂದ್ರೆ ನಮ್ಮ ಹಳ್ಳಿ ಕಡೆ ಸಿಕ್ಕಾಪಟ್ಟೆ ಜೋರು.
ಮಾರ್ಲಮ್ಮಿ ಅಂದ್ರೆ ಯಾವ್ದಲ್ಲ?
ಇದೇ ಮಾರ್ಲಮಿ,
ಹ ಮಾರ್ಲಮಿ ಇದೆ ಮಾರ್ಲಮಿ.
ಇದು ಪಕ್ಷ ತಾನೇ?
ಮಾರ್ಲಮಿ ಅಂತ ಕರೆಯೋದು ನಾವು.
ನಾ ನಾವು ಹಂಗೆ ಕರೆಯೋದು
ಹಾ ಹಾ
ಹಾ, ಮಾರ್ಲಮಿನೇ ನಾವು.
ಮಾರ್ಲಮಿನೇ.
ಅಯ್ಯೋ, ಅವಾಗ ಖುಷಿನೇ ಬೇರೆ.
ಹಾ
ಹ್ಮ್
ಈ ನನ್ನ ಪ್ರೀತಿಯ ಹುಡುಗಿ ಹಬ್ಬ ಅಂತ ಸಿನಿಮಾ ರಿಲೀಸ್ ಆಗಿದ್ವಲ್ಲ,
ಹಾ
ಹಾ ಹಾ ಹಾ
ಆಗೆಲ್ಲ ಬೇರೆ ಊರಿಗೆ ಬಸ್ ಹತ್ಕೊಂಡೆ ಪಿಕ್ಚರ್ ಇದ್ಕೋಯ್ತಿದ್ದು ಹಬ್ಬಕ್ಕೆ.
ನಾವ್ ಮರಿ ಕಡೆಯಕ್ಕೆ ಬೇರೆ ಹುಡುಗರು ಬಿಟ್ಬಿಟ್ಟು ಮೀಟ್ ಮಾಡ್ಲೇಬೇಕು ಅಂದ್ಬಿಟ್ಟು ಬಂದಿರೋದು.
ಆಗ ಏ ಸಖತ್ತಾಗಿರ್ತಿತ್ತು ಆಗ. ಆ ಕ್ರೇಜೇ ಬಂತರ ಚೆನ್ನಾಗಿತ್ತು.
ಹಾ
ನಾವು ಅಲ್ಲಿ ಇಲ್ಲಿ ನಾಯಿ ತಿರ್ಗದಂಗೆ ತಿರ್ಗ್ಬಿಟ್ಟಣ, ಗೊತ್ತಾಗ್ದೆ ಹೋಯ್ತು ಬರಕ್ಕೆ.
ಏ ಸಿಂಪಲ್, ಒಂದೇ ರೋಡು.
ಈಗ ಗೊತ್ತಾಯ್ತು.
ಜಕ್ನಳ್ಳಿ, ಮಾವನ್ಮರ, ಸಮನಹಳ್ಳಿ, ಮಾವನ್ಮರದ ಗೇಟ,
ಹಾ
ಹಾ ಹಾ
ನರಳ್ಳಿ, ಮೂಡುಕಪ್ಲು ಬಾರೆ,
ಹಾ
ಹ್ಮ್, ಗೊತ್ತಾಯ್ತು ಅಣ್ಣ.
ಅಲ್ಲಿ ಮೇಣಗರ, ಮೇಣಗರ ಬಿಟ್ರೆ ನಮ್ಮೂರು, ಬಿಲ್ಲನಹಳ್ಳಿ ಬಾರೆ ನಮ್ಮೂರು.
ಹಾ ಹಾ ಇವಾಗ ಗೊತ್ತಾಯ್ತು.
ಹಾ ಹಾ
ನೀವು ಸುಂಕತಣ್ಣವ್ರು ಕೊಟ್ಟಾಗಿದ್ದೀರಾ ಅಂದ್ರೆ ನೀವು ಬಳಸಿದ್ದೀರಾ.
ನಾವು ಬರ್ತಾನೆ ಜಕ್ನಳ್ಳಿ, ಮಾದೇಶ್ಪುರ,
ಹಾ
ಏನಿಲ್ಲ, ಗೂಗಲ್ ಗೂಗಲ್ಗೆ ಹೋಗ್ಬಿಟ್ಟು ಸಕ್ಕರೆ ನಾಡು ಕೆಂಪ ಅಂತ ಹೊಡೆದ್ರೆ
ಹತ್ತಗ್ನಳ್ಳಿ.
ಹಾ
ಹಾ
ಡೈರೆಕ್ಟ್ ಮ್ಯಾಪೇ ತೋರುತ್ತೆ
ಹಾ
ಹಾ ಹಾ ಹಾ
ಗೂಗಲಲ್ಲಿ.
ಹಾ
ನಾನು ಅದಕ್ಕೆ ಒಂದು ವಿಡಿಯೋದಲ್ಲೂ ಹೇಳಿದ್ದೀನಿ ಅದನ್ನ.
ಹಾ
ತುಂಬಾ ಜನ ಇಲ್ಲಿಗೆ ಬರ್ಬೇಕಾದ್ರು ಕೆರ್ಗೋಡ್ ಕೊಟ್ಟಾಗವ್ರೆ.
ಹಾ
ಹಾ
ಕೆರ್ಗೋಡ್ಗೆ ಹೋಗಿ ಯಾವ್ಯಾವ್ದೋ ಊರ್ಗೆ ಹೋಗಿ ಬಳಸ್ಕೊಂಡ್ ಬಳಸ್ಕೊಂಡ್ ಸೊ ಹೊಸಿ ಬಂದಿಲ್ಲ ಸುಮಾರು ಜನ.
ಹಾ
ಹ್ಮ್
ಹ್ಮ್,
ಆಯ್ತು.
ಬರೋದಣ್ಣ ಗೈಸ್.
ಇದು ಕುತ್ಕೊಳ್ಳಿ, ಕಾಪಿ ಕಾಪಿ
ಹಾ ಇಲ್ಲ ಕಡೆ ಕುಡಿಯಲ್ಲ ಕಣ
ಯಾರು ಯಾರು ಯಾರು
ಹಾ
ನಾವು ತಿಂಡಿ ತಿನ್ಕೊಂಬ ಇವಾಗ ಜಸ್ಟ್ ತಿಂಡಿ ತಿನ್ಕೊಂಬಂದು ಜಕ್ನಳ್ಳಿಲಿ ನಿಮ್ಮನ್ನೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ
ಹಾಂ
ಹಾ
ಬಂದಿದ್ದು ಊರಿಂದ ಅಣ್ಣ ಅಷ್ಟೇ.
ವಿಡಿಯೋ ಮಾಡೋಣ.
ಹಾಂ ಮಾಡಿ ಅಣ್ಣ ಆಯಿತು.
ಮಾಡಿ.
ಹೆಂಗೆ ಒಂದು ಸ್ವಲ್ಪ ಹಿಡ್ಕೊಂಡಿರ್ತೀನಿ ರೀ, ಲೇಯರ್ಗೆ ಹಾಕತ್ತೀನಿ. ಇರುವಂತಹ ತಾಳೆಕೆರೆ ಬ್ರದರ್ಸ್ ನೋಡೋಣ ಅಂತ ಬಂದಿದ್ರೆ, ಮಾರ್ಲಮಿ ಹಬ್ಬ ಅಂತ ಇವ್ರ ಊರಲ್ಲೂ ಕೂಡ ಏನೋ ಚಿಕನ್ಗೆ ಏನೋ ಅಂತ ಬಂದಿದ್ರಂತೆ. ಹಂಗೆ ನೋಡ್ಕೊಂಡು ಹೋಗ್ಬೇಕು ಅಂತ ಮೇಲ್ಕೋಟೆಯಿಂದ ನಮ್ಮ ಗ್ರಾಮಕ್ಕೆ ಬಂದವರೆ ನಮ್ಮ ಮನೆ ತಕ್ಕೆ. ತುಂಬಾ ಖುಷಿ ಆಯ್ತು. ನಿಮ್ಮ ಹೆಸರು ಗುರು?
ಪ್ರಜ್ವಲ್ ಅಂತ.
ಪ್ರಜ್ವಲ್, ಪ್ರದೀಪ್, Pradeep Kannadiga.
ಪ್ರದೀಪ್ ಅಣ್ಣ, Pradeep Kannadiga ಅಂತ.
ಈಗ ಹೊಸದಾಗಿ ಅಣ್ಣವರ ಯೂಟ್ಯೂಬ್ ಚಾನಲ್ ಏನೋ ಸ್ಟಾರ್ಟ್ ಮಾಡಿದಾರಂತೆ, ಒಳ್ಳೇದಾಗ್ಲಿ, ಚೆನ್ನಾಗಿ ಫಾಲೋವರ್ಸ್ ಎಲ್ಲ ಸಬ್ಸ್ಕ್ರೈಬರ್ ಆಗಲಿ.
Thanks ಅಣ್ಣ,
Thank you ನಿಮ್ಮ ಪ್ರೀತಿ ಅಭಿಮಾನಕ್ಕೆ. Thank you, thank you, thank you,
thanks ಅಣ್ಣ. so guys, ಇದೇ ನೋಡಿ ಕೆಂಪಣ್ಣ ಅವ್ರ ಮನೆ. ಸೊ ಕೆಂಪಣ್ಣ ಅವ್ರ ಮನೆ ತಕ್ಕ ಬಂದಿದ್ದೀವಿ, ಸಿಕ್ಕಿದ್ರು ಫೈನಲಿ, ಚೆನ್ನಾಗಿ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು.
thank you, thank you, thank you,
ನಾವು ಬಂದಿದ್ಕು ಬನ್ನಿ ಕಾಫಿ ಕುಡೀರಿ ಅಂದ್ರು, ಬಟ್ ನಾವು ಬಂದು ಜಕ್ನಳ್ಳಿ ನಾಷ್ಟ ಮಾಡ್ಕೊ ಬಂದಿರೋದ್ರಿಂದ ಬೇಡ ಅಂತ ಹೇಳಿದ್ವಿ. So ಬಂದವ್ರನ್ನೆಲ್ಲರನ್ನೂ ಅಷ್ಟೇ ಖುಷಿಯಾಗಿ ಮಾತಾಡ್ಸ್ತಾರೆ, ಅದಕ್ಕೋಸ್ಕರ ಸೊ ಸಕ್ಕರೆ ನಾಡು ಕೆಂಪಣ್ಣ ಇನ್ನೂ ಹೆಸ್ರಿಗೆ ಬೆಳೀಲಿ ಅಂತ ನಾನು ಹೇಳ್ತೀನಿ ಗೈಸ್.
thank you, thank you, thank you, thank you.
ಸರಿ ಅಣ್ಣ, ಬರ್ತೀವಣ್ಣ.
Okay.
Selfie selfie ತಗೊಳ್ಳೋಣ.
So guys, finally ಸಕ್ಕರೆ ನಾಡು ಕೆಂಪಣ್ಣನ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ನಮ್ಮ ಪಾಡಿಗೆ ನಾವು ಹೊರಟಿದೀವಿ ಇವಾಗ. ಸೊ ಇಲ್ಲಿಂದ ಹೋಗಿ ನಾವು ಬರ್ತಾ ಅಲ್ಲಿ ಚಿಕನ್ ಕಟ್ ಮಾಡಕ್ಕೆ ಮತ್ತೆ ಮಟನ್ಗೆ ಅಂತ ಕೊಟ್ಬಿಟ್ಟು ಬಂದಿದ್ವಿ. ಇಷ್ಟ ತನಕ ಆಲ್ರೆಡಿ ನಾವು ಬಂದು ಒನ್ ಅವರ್ ಎಷ್ಟೊತ್ತಾಯ್ತು ಗುರು, ಒಂದ್ ಎರಡ್ ಅವರ್ ಆಗೈತೆ.
ಎರಡು ಅವರ್ ಆಯ್ತು.
ಕಟ್ ಮಾಡಕ್ ಕಟ್ ಮಾ ಮನೇಲಿ ಹುಡುಕ್ತಾ ಇರ್ತಾರೆ, ಅವನು ಕಟ್ ಮಾಡಿ ಇಕ್ಕಿರ್ತಾನೆ.
ಮನೇಲಿ ಹುಡುಕ್ತಾ ಇರ್ತಾರೆ.
ಸೊ ಸಕ್ಕರೆ ನಾಡು ಕೆಂಪಣ್ಣನ ಮೀಟ್ ಮಾಡ್ಕೊಂಡಿದೀವಿ, ಹಂಗೆ ಫೋಟೋ ಗೀಟೋ ತಗೊಂಡಿದೀವಿ. ಸೊ ಗೈಸ್, ಇನ್ನ ಎಡಿಟ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡೋದು ಅಷ್ಟೇ ಬಾಕಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಫ್ರೀಯಾಗಿ ಪೂಜೆ ಗೀಜೆ ಆದ್ಮೇಲೆ ವಿಡಿಯೋ ಎಡಿಟಿಂಗ್ ಮಾಡಿ ಬಿಡ್ತೀವಿ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ.
ಧನ್ಯವಾದಗಳು,
Thank you, love you, bye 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 ಮಾಡು ಗುರು.
ಧನ್ಯವಾದಗಳು.
ಧನ್ಯವಾದಗಳು, ಬಾಯ್ ಬಾಯ್ ಗೈಸ್.